ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಕೊನೆಗೂ ಅವರು ಮಾತಾಡಿದ್ರು. ಆ ಮಾತುಗಳು ಪ್ರಶ್ನೆಯ ರೂಪದಲ್ಲಿವೆ. ಅಂದರೆ ಮತದಾರರು ಮಾತಾಡಿದ್ದು ಈಗ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಮೋದಿ ಸರ್ಕಾರದ ವಿರುದ್ಧ. ಕೊಡುತ್ತೇನೆ ಎಂದು ಹೇಳಿದ ಗ್ಯಾರಂಟಿಗಳನ್ನು ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಕೊಟ್ಟೇ ಇಲ್ಲ ಎಂದು ಜನರು ಮಾತಾಡಿದ್ದು. ಅಂದ್ರೆ ಜನರಲ್ಲಿ ಈಗ ಸ್ವಲ್ಪ ಧೈರ್ಯ ಬಂದಿದೆ. ಯಾರಿಂದ ಬಂದಿದೆ? ಕಾಂಗ್ರೆಸ್ ಮೋದಿ ಸರ್ಕಾರದ ವಿರುದ್ಧ ರಾಜ್ಯಕ್ಕೆ ಕೊಟ್ಟದ್ದು ಚೊಂಬು ಮಾತ್ರ ಎನ್ನುವ ಜಾಹೀರಾತನ್ನು ಕೂಡ ಹೊರತಂದಿದೆ. ಅಂದರೆ ಚೆಂಬು ಮಾತ್ರ ಕೊಟ್ಟದ್ದು, ಖಾಲಿ ಚೆಂಬು, ಅದರೊಳಗೆ ಏನೂ ಇಲ್ಲ. ಬಹುಶಃ ಈ ಜಾಹೀರಾತು ಮೋದಿ ಸರ್ಕಾರದ ಅಥವಾ ಮೋದಿಜಿಯವರು ನೀಡಿದ ಭರವಸೆಗಳನ್ನ ಸಾಂಕೇತಿಸುತ್ತಿದೆ ಎಂದು ಇವತ್ತು ಜನರು ಮಾತಾಡ್ತಾ ಇದ್ದಾರೆ. ಬಿಜೆಪಿಯವರು ಸತ್ಯ ಹೇಳ್ತಾರ ಸುಳ್ಳು ಹೇಳ್ತಾರ ಅನ್ನುವುದಕ್ಕೆ ಜನರಿಗೆ ಇವತ್ತು ಮನದಟ್ಟು ಮಾಡಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಟ್ಟಿಲ್ಲ, 15 ಲಕ್ಷ ಹಣವನ್ನು ಕೊಟ್ಟಿಲ್ಲ. ಹೀಗಿರುವಾಗ ಕಳೆದ 10 ವರ್ಷಗಳಲ್ಲಿ ಹೆಚ್ಚಿನ ಜನರು ಮೋದಿ ಅವರಲ್ಲಿ ಭರವಸೆಯನ್ನ ಇಟ್ಟುಕೊಂಡವರು ಈಗ ನಿರಾಶರಾಗಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಹೇಳಿದಂತೆ ನಮಗೆ ಕೊಟ್ಟದ್ದು ಚೆಂಬು ಅನ್ನುವುದನ್ನ ಅವರು ಬಹಿರಂಗವಾಗಿ ಹೇಳಲಿಕ್ಕೆ ತೊಡಗಿದ್ದಾರೆ. ಮೊದಲ ಹಂತದ ಚುನಾವಣೆ ನಡೆದು 102 ಸೀಟುಗಳಲ್ಲಿ ಬಿಜೆಪಿಗೆ 40-45ಕ್ಕಿಂತ ಹೆಚ್ಚು ಸೀಟುಗಳು ಸಿಗುವುದಿಲ್ಲ ಎನ್ನುವಂತ ಚರ್ಚೆಗಳು ಇವತ್ತು ವ್ಯಾಪಕವಾಗಿರುವಾಗ ಬಹುಶಃ ಜನರು ಮೋದಿಜಿಯವರ ಭರವಸೆಗಳ ಟೊಳ್ಳುತನಕ್ಕೆ ಉತ್ತರ ನೀಡಿದ್ದಾರೆ. ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸುವುದಕ್ಕೆ ನಿರ್ಧರಿಸಿದ್ದಾರೆ ಎನ್ನುವುದು ತೋರಿಸಿಕೊಡ್ತದೆ. ಹಾಗಿದ್ದರೆ ಬಿಜೆಪಿ 400 ಸೀಟುಗಳನ್ನು ಗೆಲ್ಲುತ್ತೇವೆ ಎಂದು ಪ್ರಚಾರ ಮಾಡ್ತಾ ಇದೆ. ಜನರು ಬಿಜೆಪಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಿಂದುತ್ವದ ಆಧಾರದಲ್ಲಿ ರಾಮ ಮಂದಿರ ಕಟ್ಟಿಸಿದ್ದೇವೆ ಎಂದು ಹೇಳುತ್ತಾ ತಿರುಗಿದ್ರು ಕೂಡ ಜನರು ತಮ್ಮ ಜೇಬನ್ನು ನೋಡಿಕೊಳ್ತಾ ಇದ್ದಾರೆ. ಬೆಲೆ ಏರಿಕೆಯಿಂದ ತತ್ತರಿಸಿದ್ದನ್ನ ಹೇಳ್ತಾ ಇದ್ದಾರೆ. ಯುವಕರು ಉದ್ಯೋಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಿಕೂಲವಾದ ಈ ಸ್ಥಿತಿಯಲ್ಲಿ 400 ಸೀಟುಗಳನ್ನು ಮೊಗೆಯುವುದಕ್ಕೆ ಬಿಜೆಪಿಯವರು ಕೇರಳದಲ್ಲಿ ಕೆಲವು ಸೀಟುಗಳನ್ನು ಗೆಲ್ಲಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಸಂಪೂರ್ಣ ಧೂಳಿಪಟ ಮಾಡಬೇಕು. ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ರಾಹುಲ್ ಗಾಂಧಿ ನಾಮಿನೇಷನ್ ಮಾಡಿದ್ದೇ ಮುಸ್ಲಿಂ ಲೀಗ್ನ ಧ್ವಜವನ್ನ ಹಿಡಿದುಕೊಂಡು ಹಿಂದೂ ವಿರೋಧಿ ಭಾವನೆಯನ್ನ ಪ್ರೋತ್ಸಾಹಿಸುವುದಕ್ಕೆ ಅವರು ಹೀಗೆ ಮಾಡಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ಹೇಳಿದ್ದು, ಮುಸ್ಲಿಂ ಲೀಗ್ ಅನ್ನುವುದು ಹಿಂದೂಗಳ ಮೇಲೆ ದಾಳಿಗೆ, ಹತ್ಯೆಗೆ ಪ್ರಚೋದಿಸುತ್ತದೆ ಎನ್ನುವುದನ್ನು ಕೂಡ ಹೇಳಿಬಿಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ಕೇರಳದ ಮಾಧ್ಯಮಗಳು ಹಸಿ ಹಸಿ ಸುಳ್ಳುಗಳೆಂದು ವರದಿ ಮಾಡಿವೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಸಲ ಗೆಲ್ಲುವುದವರಿಗೆ ಸುಲಭ ಆಗಿಲ್ಲ. ಶಿರಹಟ್ಟಿ ಭಾವೈಕ್ಯ ಮಠದ ದಿಂಗಾಲೇಶ್ವರ ಸ್ವಾಮೀಜಿಯವರು ಪ್ರಹ್ಲಾದ್ ಜೋಶಿ ವಿರುದ್ಧ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ಹಾಗಿರುವಾಗ ಗೆಲ್ಲುವುದಕ್ಕೆ ಮುಸ್ಲಿಮರ ವಿರುದ್ಧ ಏನಾದರೂ ತಂದು ಇದೀಗ ಕಾಂಗ್ರೆಸ್ ಕಾರ್ಯಕರ್ತರೊಬ್ಬರ ಪುತ್ರಿಯ ಹತ್ಯೆಯನ್ನು ಯಾವನೋ ಒಬ್ಬ ತಲೆ ಹುಡುಕ ಮುಸ್ಲಿಂ ವ್ಯಕ್ತಿ ಮಾಡಿದ್ದಾನೆ ಎನ್ನುವುದು ಎಲ್ಲ ಸೇರಿ ಬಿಜೆಪಿಯವರು ಗೊಂದಲ ಎಬ್ಬಿಸಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟಿದೆ ಎಂದು ಹೇಳುತ್ತಾ ಚುನಾವಣೆ ಹತ್ತಿರವಾಗುತ್ತಿರುವಾಗ ಮುಸ್ಲಿಂ ವಿರೋಧಿ ಭಾವನೆಯನ್ನು ಪ್ರಚೋದಿಸಿ ವೋಟುಗಳನ್ನು ಧ್ರುವೀಕರಿಸಿಕೊಂಡು ಶತಾಯ ಗತಾಯ ಗೆಲ್ಲಬೇಕೆಂದು ಯೋಚಿಸುತ್ತಿದ್ದಾರೆ. ಮುಖ್ಯವಾಗಿ ಧಾರವಾಡ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ವಿರುದ್ಧ ಅಲೆಯನ್ನ ಎಬ್ಬಿಸುವ ಪ್ರಯತ್ನ ಕೂಡ ನಡೀತಾ ಇದೆ. ಘಟನೆಗಳು ಇಲ್ಲಿ ನಡೆಯುತ್ತವೆ ಅಥವಾ ಸೃಷ್ಟಿಸಲಾಗುತ್ತದೆ. ಭಾವೈಕ್ಯವನ್ನು ಕದಡುವ ಯತ್ನ ಖಂಡಿತ ಯಶಸ್ವಿ ಆಗುವುದಿಲ್ಲ. ಮೊದಲ ಹಂತದ ಚುನಾವಣೆಯಲ್ಲೇ ಬಿಜೆಪಿಗೆ ಅರ್ಥ ಆಗಿದೆ. ಮತದಾನೋತ್ತರ ಸಮೀಕ್ಷೆಗಳಲ್ಲಿ ಕೂಡ ಬಿಜೆಪಿ ಹಿನ್ನಡೆ ಅನುಭವಿಸಿದ್ದು ಇವತ್ತು ಚರ್ಚೆ ಆಗ್ತಾ ಇದೆ. ಕೇರಳದಲ್ಲಿ ರಾಹುಲ್ ಗಾಂಧಿ ಹೇಳಿದ್ದು, ಕಾಂಗ್ರೆಸ್ ದೇಶದ ವಿವಿಧತೆಯನ್ನ ಗೌರವಿಸುತ್ತದೆ, ದೇಶದ ಭಾವೈಕ್ಯತೆಯನ್ನ ಉಳಿಸುತ್ತದೆ, ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯುತ್ತದೆ ಎಂದು. ರಾಹುಲ್ ಗಾಂಧಿಯವರು ಇವತ್ತು ದೇಶದ ಬಡವರ ಲೆಕ್ಕ ತೆಗೆದು ಆ ಮನೆಯ ಮುಖ್ಯಸ್ಥೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಉಚಿತವಾಗಿ ನೀಡುವ ಗ್ಯಾರಂಟಿ ನೀಡಿದ್ದು, ಅಂದರೆ ತಿಂಗಳಿಗೆ 8,500 ರೂಪಾಯಿ ಅವರ ಖಾತೆಗೆ ಬರುತ್ತದೆ ಇಂಡಿಯಾ ಕೂಟದ ಸರ್ಕಾರ ಬಂದ್ರೆ ಎಂದು ಹೇಳುತ್ತಿರುವುದು. ಪದವೀಧರ ನಿರುದ್ಯೋಗಿಗಳಿಗೆ 1 ಲಕ್ಷ ರೂಪಾಯಿ ಮತ್ತು ತರಬೇತಿಯನ್ನು ಕೂಡ ನೀಡುವುದು, ತರಬೇತಿಯಲ್ಲಿ ಉತ್ತಮವಾಗಿ ನಿರ್ವಹಿಸಿದವರಿಗೆ ಪರ್ಮನೆಂಟ್ ಕೆಲಸ ಕೊಡುವುದು, ಅಗ್ನಿವೀರ್ ಯೋಜನೆಯನ್ನ ಕಿತ್ತೆಸೆದು ಮೊದಲಿನಂತೆಯೇ ಸೇನೆಗೆ ನೇಮಕಾತಿ ಮಾಡುವುದು, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ತರುವುದು, ಇಂತಹ ಜನೋದ್ಧಾರದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಮೊದಲು ನಾನು ಹೇಳಿದ್ದು ಅವರು ಮಾತಾಡ್ತಾ ಇದ್ದಾರೆ ಅಂದ್ರೆ ಜನರು ಮಾತಾಡ್ತಾ ಇದ್ದಾರೆ, ಬಿಜೆಪಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಲೆ ಏರಿಕೆ, ನಿರುದ್ಯೋಗ ಮುಂತಾದ ಸಮಸ್ಯೆಗಳಿಂದ ಅನುಭವಿಸಿದ ತೊಂದರೆಗಳು ಅವರನ್ನು ಕಾಡ್ತಾ ಇದೆ. ರಾಹುಲ್ ಗಾಂಧಿ ಹೇಳುವಂತೆ ಈ ದೇಶದಲ್ಲಿ ಈಗಲೂ 70 ಕೋಟಿ ಜನರ ಆದಾಯ ಪ್ರತಿದಿನ 100 ರೂಪಾಯಿಗಿಂತ ಕಡಿಮೆ ಇದೆ. ಹೀಗಾಗಿ ಜನತೆಗೆ ಮೋದಿ ಸರ್ಕಾರ 10 ವರ್ಷದಲ್ಲಿ ಕೊಟ್ಟದ್ದು ಬರೀ ಚೆಂಬು, ಖಾಲಿ ಚೆಂಬು ಎಂದು ಕಾಂಗ್ರೆಸ್ ಪ್ರಚಾರ ಮಾಡುತ್ತಿರುವುದು ಜಾಹೀರಾತುಗಳ ಮೂಲಕ ಅದು ಸರಿಯಾಗಿದೆ ಎಂದು ಜನರು ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಮಾತಾಡ್ತಾ ಇದ್ದಾರೆ, ಜನರು ಮಾತಾಡಿದ್ರೆ, ಜನರು ಒಂದು ಸರ್ಕಾರದ ವಿರುದ್ಧ ತೀರ್ಮಾನಿಸಿದ್ರೆ ಆ ಸರ್ಕಾರ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ 17 ಸೀಟುಗಳನ್ನು ಗೆಲ್ಲುತ್ತದೆ ಎಂದು ಸಮೀಕ್ಷೆಗಳು ಕೂಡ ಹೇಳುತ್ತಾ ಇವೆ. ಆದರೆ ಸಿದ್ದರಾಮಯ್ಯ ಅವರು 20 ಸೀಟುಗಳನ್ನ ಈ ಸಲ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆದ್ದೇ ತೋರಿಸುತ್ತದೆ ಎಂದು ಭರವಸೆಯಿಂದ ಹೇಳ್ತಾ ಇದ್ದಾರೆ. ಬಹುಶಃ ಅವರ ಆಂತರಿಕ ಸಮೀಕ್ಷೆಯಲ್ಲಿ ಇಂತಹ ರಿಸಲ್ಟ್ ಬಂದಿರಬಹುದು. ಏನಿದ್ರು ಕೂಡ ಈಶಾನ್ಯ ಭಾರತ, ಉತ್ತರ ಭಾರತ, ದಕ್ಷಿಣ ಭಾರತ ಸಹಿತ ಎಲ್ಲ ಕಡೆ ಇವತ್ತು ಮೋದಿ ಸರ್ಕಾರದ 10 ವರ್ಷಗಳ ಆಳ್ವಿಕೆಯಿಂದ ಜನರು ಬೇಸತ್ತಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಕೇರಳದಲ್ಲಿ ಕಮ್ಯುನಿಸ್ಟರು ಕೂಡ ಗೆಲ್ಲುವುದಿಲ್ಲ, ಎಲ್ಲ ಸೀಟುಗಳನ್ನು ಕಾಂಗ್ರೆಸ್ ಗೆಲ್ಲುತ್ತೆ. ತಮಿಳುನಾಡಿನಲ್ಲಿ ಕೂಡ ಇಂಡಿಯಾ ಕೂಟ ಉತ್ತಮ ಸಾಧನೆ ಮಾಡುತ್ತೆ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಅಂದ್ರೆ ಕಾಂಗ್ರೆಸ್, ಉದ್ಧವ್ ಠಾಕ್ರೆಯ ಶಿವಸೇನೆ, ಶರದ್ ಪವಾರ್ ಅವರ NCP ಮೇಲ್ಗೈ ಪಡೆಯುತ್ತೆ. ಆಂಧ್ರದಲ್ಲಿ ಕಾಂಗ್ರೆಸ್ ಕೆಲವು ಸೀಟುಗಳನ್ನು ಗೆಲ್ಲಬಹುದು. ತೆಲಂಗಾಣದಲ್ಲಿ ಈ ಸಲ ವಿಧಾನಸಭೆಯಲ್ಲಿ ಅದಂತೆ ಲೋಕಸಭೆಯಲ್ಲೂ ಕಾಂಗ್ರೆಸ್ ಪಾರುಪತ್ಯ ಮುಂದುವರಿಯುತ್ತೆ ಎನ್ನುವ ಚರ್ಚೆಗಳು ಜನರಿಂದ ಕೇಳಿ ಬರ್ತಾ ಇವೆ. ಹಾಗಾಗಿ ಅವರು ಮಾತಾಡಿದ್ದಾರೆ. ಅವರೆಂದರೆ ಯಾರು? ಜನರು ಮಾತಾಡ್ತಾ ಇದ್ದಾರೆ, ಬಿಜೆಪಿ ಈ ಸಲ ಅಧಿಕಾರಕ್ಕೆ ಬರಲ್ಲ ಎಂದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, ಜೈ ಭಾರತ್.